ಶಲ್ ಡೌನ್ ಆಗಿದೆ ಇವತ್ತು ಸುಮಾರು ಫೈವ್ ಥರ್ಟಿಗೆ ಜೇವರ್ಗಿ ವಾಸಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಒಂದು ಬ್ಲ್ಯಾಕ್ ಇನೋವಾದಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೆ ನಮ್ಮ ಸೇವೆದಲ್ಲಿ ಇರೋರು ಒಬ್ಬ ಹಿರಿಯ ಐ ಎ ಎಸ್ ಅಧಿಕಾರಿ ಮಹಾಂತೇಶ್ ಬಿಳಗಿ ಅವರು ಅವ್ರ ಜೊತೆಗೆ ಅವರು ಚಿಕ್ಕಪ್ಪ ಅವರು ಇಬ್ಬರು ಮತ್ತು ಇಸ್ ಓನ್ ಕಝಿನ್ ಬ್ರದರ್ಸ್ ಅವರು ಅವ್ರ ಮೂರು ಮಂದಿ ಮತ್ತು ಒಬ್ಬ ಫ್ರೆಂಡ್ ವಿತ್ ಒನ್ ಡ್ರೈವರ್ ಫೈವ್ ಪ್ಯಾಸೆಂಜರ್ಸ್ ಇದ್ದರು ಗಾಡಿಯಲ್ಲಿ ಅವರು ಸಿಂದಗಿ ಕಡೆಯಿಂದ ಬರ್ತಾ ಇದ್ದರು ಕಲಬುರಗಿಯಲ್ಲಿ ಒಂದು ಮದುವೆ ಕಾರ್ಯಕ್ರಮ ಅಟೆಂಡ್ ಮಾಡೋಕ್ಕೆ ಬರ್ತಾ ಇದ್ದರು ಅವ್ರ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ಒಂದು ಬೈಪಾಸ್ ಹತ್ತಿರ ಒಂದು ಆ್ಯಕ್ಸಿಡೆಂಟ್ ಆಗುತ್ತೆ ಆ್ಯಕ್ಸಿಡೆಂಟಲ್ಲಿ ಸ್ಥಳದಲ್ಲಿಯೇ ಇಬ್ಬರು ಸಾ ಆಗಿದೆ ಇಬ್ಬರದ್ದು ಅದ ನಂತರ ಮೂರು ಸವೈಬರ್ಸ್ಗೆ ಇಮ್ಮಿಡಿಯೇಟ್ಲಿ ಶಿಫ್ಟ್ ಆಗಿದ್ದಾರೆ ಇದರಲ್ಲಿ ಮೂರು ಸವೈಬರ್ಸಲ್ಲಿ ಒಬ್ಬರು ತೀರ್ ಹೋಗಿದ್ದರು ಶ್ರೀ ಮಹಾಂತೇಶ್ ಟಿಬೀಸರ್ ಅದಾದ ನಂತರ ಇನ್ನೊಬ್ಬ ಔಟ್ ಆಫ್ ಡೇಂಜರ್ ಇದ್ದಾರೆ ಇನ್ನೊಬ್ಬರು ಚೆಸ್ಟ್ ಫ್ರ್ಯಾಕ್ಚರ್ ಆಗಿದೆ ಅವ್ರನ್ನೂ ಕಾಫಿ ಸೀರಿಯಸ್ ಇದ್ದಾರೆ ಅವ್ರನ್ನೂ ಈಗ ಐ ಸಿ ಯು ಅಲ್ಲಿ ಇದ್ದಾರೆ वि वि मेक अरेंट वो पुलिस प्रोसीजर्स पी एम सह मुग्र फैमिले वापस कल एक्सप्रेस डी कंडोलेन्स जिला अधिकारी वर्गन भाला बेसार विषय और फैम्ल के भगवं स्ट्रे को आशस